ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಮಾಲತಿ ಎಸ್.ಎನ್. ಭಟ್, ಕಾಕುಂಜೆ. ಇಂದಿನಿಂದ ತೆರೆದು ಇಡುವೆ ಚಂದವಾದ ಮಂದಿರ, ಬಂಧಿಸಿದ್ದ ಬಲೆಯ ಬಿಸುಟು ಬದುಕು ಇನ್ನು ಸುಂದರ. ಇಂದಿನಿಂದ ತೆರೆದು ಇಡುವೆ ಚಂದವಾದ ಮಂದಿರ, ಒಲಿದ ಹೃದಯ ಮಿಡಿಯುತಿಹುದು ಬಳಿಯೊಳಿರುವೆ ನಿತ್ಯವೂ. ಕೆಲಸವೆನಗೆ ಮೊದಲ ಮಡದಿ ಇಲ್ಲ ಸವತಿ ಮತ್ಸರ, ಇಂದಿನಿಂದ ತೆರೆದು ಇಡುವೆ ಚಂದವಾದ ಮಂದಿರ. ಮಕ್ಕಳೊಡನೆ ಬೆರೆತುಕೊಳ್ಳುವೆ ಸಿಕ್ಕ ಎಲ್ಲ ನಿಮಿಷವೂ ಸಾಕು ದುಡಿತ ಮನದ ಮಿಡಿತ ಸೌಖ್ಯ ಮನೆಯ ಬಂಧವು. ಇಂದಿನಿಂದ ತೆರೆದು ಇಡುವೆ ಚಂದವಾದ ಮಂದಿರ, ಬರೆದು ಬರೆದು ಸವೆದವೆಷ್ಟು ಮೂರು ದಶಕದುದ್ದಕ್ಕೂ ನೀರಹರಿವಿನಂತೆ ಸತತ ಮರೆತು ಬಿಡುವ ಕರ್ಮವು. ಇಂದಿನಿಂದ ತೆರೆದು ಇಡುವೆ ಚಂದವಾದ ಮಂದಿರ, ಬದುಕು ಬಂಡಿ ಸಾಗಿ ಬರಲು ಇಂಧನವನು ನೀಡಿತು. ಬಂಧವಿತ್ತು ಬೆಸುಗೆಯಿತ್ತು ಇಂದು ಋಣವು ತೀರಿತು, ಇಂದು ಋಣವು ತೀರಿತು. ಇಂದಿನಿಂದ ತೆರೆದು ಇಡುವೆ ಚಂದವಾದ ಮಂದಿರ, ಬಂಧಿಸಿದ್ದ ಬಲೆಯ ಬಿಸುಟು ಬದುಕು ಇನ್ನೂ ಸುಂದರ, ಬದುಕು ಇನ್ನೂ ಸುಂದರ, ಬದುಕು ಇನ್ನೂ ಸುಂದರ, ಬದುಕು ಇನ್ನೂ ಸುಂದರ.